ಬೆಣ್ಣೆನಗರಿ davanagere ಗೆ ನಾಳೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಆಗಮಿಸ್ತಾ ಇರುವಂಥದ್ದು. ಈಗಾಗಲೇ ನಗರದ ಹೈಸ್ಕೂಲ್ ಮೈದಾನದಲ್ಲಿ ಬೃಹತ್ ಆದಂಥ ಒಂದು ವೇದಿಕೆ ಕೂಡ ನಿರ್ಮಾಣ ಮಾಡಿದ್ದು, ಆಸನದ ವ್ಯವಸ್ಥೆ ಕೂಡ ಮಾಡಿರುವಂಥದ್ದು. ನಾವೀಗ ವೇದಿಕೆ ಮುಂಭಾಗದಲ್ಲಿದ್ದು ನೋಡ್ಬೋದು ಯಾವ ರೀತಿಯಾದಂಥ ಒಂದು ಬೃಹತ್ ಆದಂತಹ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿರುವಂಥದ್ದು. ವಿಕಸಿತ ಭಾರತಕ್ಕೆ ವಿಜಯ ಸಂಕಲ್ಪ ಸಮಾವೇಶ ಎಂಬುವಂತಹ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿರುವಂಥದ್ದು. ಈ ಒಂದು ವೇದಿಕೆಯನ್ನೇ ನರೇಂದ್ರ ಮೋದಿಜಿಯವರು ಒಂದು ಸಭೆಯನ್ನು ಉದ್ದೇಶಿಸಿ ಮಾತಾಡಲಿದ್ದಾರೆ. ಅಷ್ಟೇ ಅಲ್ಲದೆ ಗಾ ಏನು bjp ಅಭ್ಯರ್ಥಿಯಾದಂತಹ ಗಾಯತ್ರಿ ಸಿದ್ದೇಶ್ವರ ಪರವಾಗಿ ಒಂದು ಮತಯಾಚನೆಯನ್ನು ನಡೆಸಲಿದ್ದಾರೆ. ಪ್ರಮುಖವಾಗಿ ಈ ಒಂದು ಸಮಾವೇಶದಲ್ಲಿ ಏನು ಮಾಜಿ ಮುಖ್ಯಮಂತ್ರಿಗಳಾದಂತಹ ಯಡಿಯೂರಪ್ಪನವರು, basavaraj bommai ಹಾಗೂ ರಾಜ್ಯಾಧ್ಯಕ್ಷರಾದಂತಹ ಬಿ ವೈ ವಿಜಯೇಂದ್ರ ಸೇರಿದಂತೆ ರಾಜ್ಯದ ನಾಯಕರು ಜೊತೆಗೆ ಜಿಲ್ಲೆಯ ನಾಯಕರುಗಳು ಕೂಡ ಒಂದು ಈ ಒಂದು ಸಮಾವೇಶದಲ್ಲಿ ಪಾಲ್ಗೊಳ್ತಾ ಇರೋದು. ಪ್ರಮುಖವಾಗಿ ಏನು ಅಂದರೆ ಗಾಯತ್ರಿ ಸಿದ್ದೇಶ್ವರ ಅವರ ಪರವಾಗಿ ಒಂದು ಪ್ರಚಾರವನ್ನು ಕೂಡ ಮೋದಿಜಿಯವರು ನಡೆಸ್ತಾ ಇರುವಂಥದ್ದು. ನಾಳೆ ಮೂರ್ನಾಲ್ಕು ಭಾಗಗಳಲ್ಲಿ ಒಂದು ಪ್ರಚಾರ ನಡೆಸಿ ನಾಳೆ ಮಧ್ಯಾಹ್ನ ಮೂರು ಗಂಟೆಗೆ davanagere ಗೆ ಆಗಮಿಸ್ತಾರೆ. ಸೊ ಮೂರರಿಂದ ನಾಲ್ಕು ಗಂಟೆವರೆಗೆ ಸುಮಾರು ಐವತ್ತೈದು ನಿಮಿಷಗಳ ಕಾಲ ಒಂದು ಒಂದು ಈ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಸೊ ಅದಕ್ಕೋಸ್ಕರ ಈಗಾಗಲೇ ಬರುವಂತಹ ಕಾರ್ಯಕರ್ತರು ಇರ್ಬೋದು, ಮುಖಂಡರುಗಳಿಗೂ ಈಗಾಗಲೇ ಆಸನದ ವ್ಯವಸ್ಥೆ ಕೂಡ ಮಾಡಿರುವಂಥದ್ದು. ಈಗಾಗಲೇ ನಗರದ ಹೈಸ್ಕೂಲ್ ಮೈದಾನದಲ್ಲಿ ಬೃಹತ್ ಆದಂತಹ ಒಂದು ಆಸನದ ವ್ಯವಸ್ಥೆ ಕೂಡ ಮಾಡಿರುವಂಥದ್ದು. ಸುಮಾರು ನಲವತ್ತರಿಂದ ಐವತ್ತು ಸಾವಿರಕ್ಕೂ ಹೆಚ್ಚು ಆಸನಗಳ ವ್ಯವಸ್ಥೆಯನ್ನು ಮಾಡಿರುವಂಥದ್ದು. ಬರುವಂತಹ ಕಾರ್ಯಕರ್ತರಿರ್ಬೋದು, ಮುಖಂಡರುಗಳಿರ್ಬೋದು, ಮೋದಿ ಅವ್ರನ್ನ ಕಣ್ ತುಂಬಿಕೊಳ್ಳಿಕ್ಕೆ ಒಂದು ಸೂಕ್ತವಾದಂತಹ ಒಂದು ವ್ಯವಸ್ಥೆ ಕೂಡ ಮಾಡಿರುವಂಥದ್ದು. ಜೊತೆಗೆ ಈಗಾಗಲೇ ಪೊಲೀಸ್ ಇಲಾಖೆ ಇರ್ಬೋದು, ಸೂಕ್ತವಾದಂತಹ ಒಂದು ಕಾನೂನು ಸುವ್ಯವಸ್ಥೆ ಕಾಪಾಡಲಿಕ್ಕೆ ನಿಟ್ಟಿನಲ್ಲಿ ಸೂಕ್ತವಾದಂತಹ ಒಂದು ಭದ್ರತೆ ಕೂಡ ಮಾಡಿಕೊಂಡಿರುವಂಥದ್ದು. ಮೋದಿಜಿಯವರ ಒಂದು ಬರುವಿಕೆಯಿಂದಾಗಿ ಇದೀಗ ನಾಳೆ ಒಂದು ಸಂಚಲನ ಉಂಟಾಗುವಂಥ ಒಂದು ಸಾಧ್ಯತೆ ಇದೆ. ಇನ್ನು ಕೆಲವೇ ದಿನಗಳು ಬಾಕಿ ಇರುವಂತಹ ಹಿನ್ನೆಲೆಯಲ್ಲಿ ಮೋದಿಯವರ ನಾಳೆ ಮಾಡುವಂತಹ ಒಂದು ಭಾಷಣ ಮಹತ್ವದ್ದಾಗಿರುತ್ತೆ. ಜೊತೆಗೆ ಗಾಯತ್ರಿ ಸಿದ್ದೇಶ್ವರ ಅವರ ಪರವಾಗಿ ಒಂದು ಮತಯಾಚನೆ ಕೂಡ ನಡೆಸಲಿದ್ದು, ಇದು ಒಂದು ರೀತಿ ಕಾರ್ಯ ವಿರೋಧಿ ಪಕ್ಷಗಳಿಗೆ ಏನೋ ಒಂದು ಎಚ್ಚರಿಕೆಯ ಒಂದು ಸಂದೇಶನ ಆಗ್ಬೋದು ಅನ್ನೋಂತಹ ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಈಗಾಗಲೇ ಮೋದಿ ಮೇನೆ ಈಗಾಗಲೇ davanagere ಯಲ್ಲಿ ಆವರಿಸಿರುವಂಥದ್ದು. ಜೊತೆಗೆ ನಾಳೆ ಮೋದಿಯವರು ಏನೆಲ್ಲ ಮಾತಾಡ್ತಾರೆ, ಜೊತೆಗೆ ಗಾಯತ್ರಿ ಸಿದ್ದೇಶ್ವರ ಅವರ ಪರವಾಗಿ ಯಾವ ರೀತಿಯಾದಂತಹ ಮತ ಯಾಚನೆಯನ್ನು ಮಾಡ್ತಾರೆ ಎಂಬುದು ಸಹ ಸಾಕಷ್ಟು ಕುತೂಹಲವನ್ನು ಉಂಟು ಮಾಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಪ್ರವೀಣ್ ಬಾಡ, one Kannada news, Davangere.